ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮೊದಲನೇ ಪ್ರಶ್ನೆ, ಪ್ರಥಮ ಸಿಖ್ ರಾಷ್ಟ್ರಪತಿ ಜ್ಞಾನಿ ಜೈಲ್ ಸಿಂಗ್. ಎರಡನೇ ಪ್ರಶ್ನೆ, ಇಂಗ್ಲಿಷ್ ಪತ್ರಿಕೆಯ ಮೊದಲ ಸಂಪಾದಕಿ ದೀನಾ ವಕೀಲ್. ಮೂರನೇ ಪ್ರಶ್ನೆ, ಸೇನಾ ಪದಕ ಪಡೆದ ಮೊದಲಿಗರು ಕಾನ್ಸ್ಟೇಬಲ್ ಬಿನ್ ಲಾ ದೇವಿ. ನಾಲ್ಕನೇ ಪ್ರಶ್ನೆ, ಅತ್ಯಂತ ದೊಡ್ಡ ವಸ್ತು ಸಂಗ್ರಹಾಲಯ ಇಂಡಿಯನ್ ಮ್ಯೂಸಿಯಂ, ಕಲ್ಕತ್ತಾ. ಐದನೇ ಪ್ರಶ್ನೆ, ವೈಸ್ರಾಯ್ ಎಕ್ಸಿಕ್ಯೂಟಿವ್ ಕೌನ್ಸಿಲ್ಗೆ ಸದಸ್ಯರಾಗಿ ಆಯ್ಕೆಯಾದ ಮೊದಲ ಭಾರತೀಯ ಸರ್ SP Sinha. ಆರನೇ ಪ್ರಶ್ನೆ, ಯುನಿಸೆಫ್ ವಿಶ್ವ ಮಕ್ಕಳ ಶಿಕ್ಷಣ ನಿಧಿ ದಿನ ಎಂದು ಆಚರಿಸಲಾಗುತ್ತದೆ? ಡಿಸೆಂಬರ್ 11. ಏಳನೇ ಪ್ರಶ್ನೆ, ಬ್ರಿಟನ್ ದೇಶದ ಪುಷ್ಪ ಲಾಂಛನ ಗುಲಾಬಿ. ಎಂಟನೇ ಪ್ರಶ್ನೆ, ರಖನ್ ಇ ಅಲಂಗೀರಿ ಕೃತಿಯ ಕರ್ತೃ ಔರಂಗಜೇಬ್. ಒಂಬತ್ತನೇ ಪ್ರಶ್ನೆ, ಕಪಿಲ್ ದೇವ್ ಅವರ ಪ್ರಸಿದ್ಧ ಕೃತಿ ಸ್ಟೇಟ್ ಫ್ರಮ್ the heart. 10ನೇ ಪ್ರಶ್ನೆ, ಮೈಥಿಲಿ ಶರಣ್ ಗುಪ್ತ್ರವರ ಪ್ರಮುಖ ಕೃತಿ ಭಾರತ ಭಾರತಿ. 11ನೇ ಪ್ರಶ್ನೆ, ಡಾಕ್ಟರ್ ಭಗವಾನ್ ದಾಸ್ ರವರಿಗೆ ಭಾರತ ರತ್ನ ಪ್ರಶಸ್ತಿ ದೊರೆತ ವರ್ಷ 1955ರಲ್ಲಿ. 12ನೇ ಪ್ರಶ್ನೆ, ಅರ್ಜುನ ಪ್ರಶಸ್ತಿಯನ್ನು ಎಷ್ಟರಲ್ಲಿ ನೀಡಲು ಪ್ರಾರಂಭಿಸಲಾಯಿತು? ಕ್ರಿಸ್ತಶಕ 1961. 13ನೇ ಪ್ರಶ್ನೆ, ರಬ್ಬರ್ ಸಂಶೋಧನಾ ಕೇಂದ್ರ ಇರುವ ಸ್ಥಳ ಕೊಟ್ಟಾಯಂ, ಕೇರಳ. 14ನೇ ಪ್ರಶ್ನೆ, ಅತಿ ಕಡಿಮೆ ಜನಸಾಂದ್ರತೆಯುಳ್ಳ ರಾಜ್ಯ ಅರುಣಾಚಲ ಪ್ರದೇಶ. 15ನೇ ಪ್ರಶ್ನೆ, ಗ್ರಾಮೀಣ ಪ್ರದೇಶದಲ್ಲಿ ಡ್ಯಾಶ್ ಒಂದು ಸ್ವಚ್ಛ, ಮಾಲಿನ್ಯರಹಿತ ಹಾಗೂ ಅಗ್ಗವಾದ ಶಕ್ತಿಯ ಆಕರವಾಗಿದೆ? ಬಯೋಗ್ಯಾಸ್. 16ನೇ ಪ್ರಶ್ನೆ, ಜಾಗತಿಕ ಜನಸಂಖ್ಯೆ ದಿವಸವನ್ನು ಯಾವತ್ತು ಆಚರಿಸಲಾಗುತ್ತದೆ? ಪ್ರತಿ ವರ್ಷದ 11ನೇ ಜುಲೈ. 17ನೇ ಪ್ರಶ್ನೆ, ಮೂರನೇ ದುಂಡು ಮೇಜಿನ ಪರಿಷತ್ತು ನಡೆದ ವರ್ಷ 1932. 18ನೇ ಪ್ರಶ್ನೆ, ಸರ್ ಸ್ಟಾಫರ್ಡ್ ಕ್ರಿಪ್ಸ್ ರವರ ಆಯೋಗವು ಭಾರತಕ್ಕೆ ಬಂದ ವರ್ಷ 1942. 19ನೇ ಪ್ರಶ್ನೆ, ಸೈನಾ ನೆಹ್ವಾಲ್ ರವರು ಯಾವ ಕ್ರೀಡೆಯಲ್ಲಿ ಪ್ರಸಿದ್ಧಿ ಹೊಂದಿರುತ್ತಾರೆ? ಬ್ಯಾಡ್ಮಿಂಟನ್. 20ನೇ ಪ್ರಶ್ನೆ, ಅಶ್ವಗಳನ್ನು ವರ್ಗೀಕರಿಸುವ ಪದ್ಧತಿಯನ್ನು ಜಾರಿಗೆ ತಂದವರು ಯಾರು? ಅಲಾವುದ್ದೀನ್ ಖಿಲ್ಜಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.